ಈ ದೇವಸ್ಥಾನ ನೀವು ನೋಡಿದರೆ ತುಂಬ ಹಳೆಯ ಕಾಲದ ದೇವಸ್ಥಾನ ಅಂತ. ಯಾಕೆಂತಂದರೆ ಈ ತೊಂಬತ್ತೇಳನೇ ಇಸ್ವಿಯಲ್ಲಿ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದರು. ಈ ದೇವಸ್ಥಾನದ ತುಂಬ ಮಣ್ಣೆಲ್ಲ ಮುಚ್ಚಿ ಕೆಸರು ಮಣ್ಣಿಂದ ತುಂಬಿತ್ತು ಈ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಈ ಜಾಗ ಒಂದು ಎಕರೆ ಜಾಗ ಇದೆ. ಒಂದು ಎಕರೆ ಜಾಗವನ್ನು ಯಾವುದೋ ಬಾಂಬೆ ಕಡೆಯವರಿಗೆ ಈ ಮಾರಾಟ ಆಗಿತ್ತು. ಆಮೇಲೆ ಇಲ್ಲಿ ಬಿ ಕೆ ಶಿವರಾಮು, ಹರಿಪ್ರಸಾದ್ ಹಾಗೂ ಕಾಡು ಮಲ್ಲೇಶ್ವರದ ಗೆಳೆಯರ ಬಳಗದವರೆಲ್ಲ ಸೇರಿ ಉಗ್ರವಾಗಿ ಹೋರಾಟ ಮಾಡಿ ಈ ಮ ಕೆಸರು ಮಣ್ಣು ತೆಗೆದ ಮೇಲೆ ಈ ದೇವಸ್ಥಾನ ಇರೋದು ಗೊತ್ತಾಯಿತು. ಹಾಗೆ ಯಾವಾಗ ಶಿವನ್ ಕ್ಲೀನ್ ಮಾಡಿದ್ವೋ ನಂದಿ ಬಾಯಿಂದ ನೀರು ಬರಲಿಕ್ಕೆ ಶುರುವಾಯಿತು. ಆ ನಂದಿ ಬಾಯಿಂದ ಬಂದ ನೀರು ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ ಅಂತ ಇವತ್ತಿನವರೆಗೂ ಕಂಡುಹಿಡ್ದಿಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ ಅಂದರೆ ಸ್ಯಾಂಕಿ ಟ್ಯಾಂಕಿ ನೀರು ಹಾಗೆ ಕೊಳದ ನೀರು, ನಂದಿ ಬಾಯಲ್ಲಿ ಬರ್ತಕ್ಕಂಥ ನೀರನ್ನು ನಾವು ಪರೀಕ್ಷೆ ಕೊಟ್ಟಾಗ ಒಂದೊಂದು ಒಂದೊಂದು ರಿಸಲ್ಟ್ ಬಂತು. ಒಂದು ಸ್ಯಾಂಕಿ ಟ್ಯಾಂಕಿ ನೀರು ಕುಡಿಲೇಬಾರದು ಅಂತಾಯಿತು. ಹಾಗೆ ಈ kalyaani ನೀರನ್ನು ಕುದಿಸಿ ಕುಡಿಬೋದು ಅಂತಾಯಿತು. ಅದಲ್ಲದೆ ಬಸವಣ್ಣನ ಬಾಯಲ್ಲಿ ಬರ್ತಕ್ಕಂಥ ನೀರು ಏನು ನಾವು ಮಿನರಲ್ ವಾಟರ್ ಅಂತ ಏನು ಹೇಳ್ತೀವಿ, ಅದ್ರಿಗಿಂತಲೂ ಪರಿಶುದ್ಧವಾದ ಜಲ ಅನ್ನೋಕ್ಕೂ ಒಂದು ಪೈಪ್ ಹಾಕ್ಬಿಟ್ಟಿದ್ದೀವಿ, ಬಂದ ಭಕ್ತಾದಿಗಳೆಲ್ಲರೂ ತಗೊಂಡೋಗ್ಲಿ ಅಂತ. ವಿಶೇಷವಾಗಿರುವಂಥ ದೇವಸ್ಥಾನ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿ ಅಕ್ಟೋಬರ್ ಮೂವತ್ತನೇ ತಾರೀಕು ಸ್ವಾಮಿಯ ದರ್ಶನ ಆಯಿತು. ಅವತ್ತಿನಿಂದ ಬಂದ ನೀರು ಇವತ್ತಿನವರೆಗೂ ನಿಂತಿಲ್ಲ. ಹಾಗಾಗಿ ಪ್ರತಿ ವರ್ಷ ಮಹಾಶಿವರಾತ್ರಿಯ ದಿನ ವಿಶೇಷ ಪೂಜೆ ಇರುತ್ತೆ. ಅಕ್ಟೋಬರ್ ಮೂವತ್ತನೇ ತಾರೀಕು ದೇವಸ್ಥಾನ ಸಿಕ್ಕಿದ್ರಿಂದ ನಾವು ಏನು ಮಾಡ್ತೀವಿ, ಅಕ್ಟೋಬರ್ ಮೂವತ್ತನೇ ತಾರೀಕು ವಾರ್ಷಿಕೋತ್ಸವ ಅಂತ ಮಾಡ್ತೀವಿ. ಹಾಗೆ ಶಿವದೀಪ ಬರ್ತದೆ, ವರ್ಷಕ್ಕೊಂದ್ಸಲ ಶಿವದೀಪ ಬಂದಾಗ ಸ್ವಾಮಿಗೆ ನೂರ ಎಂಟು ಕೆ ಜಿ ಅನ್ನಾಭಿಷೇಕವಾಗ್ತದೆ. ಅದಾದ ನಂತರ ಕಾರ್ತಿಕ ಸೋಮವಾರಗಳು ಭಾರಿ ವಿಶೇಷವಾಗಿರುವಂಥದ್ದು. ಕೊನೆಯ ಸೋಮವಾರ ಇರುತ್ತೆ ನೋಡಿ, ಕೊನೆಯ ಸೋಮವಾರ ಈ ಮೆಟ್ಲಿಗೆಲ್ಲ ದೀಪದ ಅಲಂಕಾರ ಮಾಡಿ ವಿಶೇಷವಾಗಿ ಆ ಏನು ಕರೆಂಟಿನ ವ್ಯವಸ್ಥೆನೇ ಇರಲ್ಲ, ಬರೀ ಬೆಳಕಲ್ಲೇ ತೋರಿಸ್ತೀವಿ ದೇವರನ್ನ, ಭಾರಿ ವಿಶೇಷವಾಗಿರುವಂಥದ್ದು. ಹಾಗೆ ಧನುರ್ಮಾಸ ಪೂಜೆ ವಿಶೇಷವಾಗಿ ಆಗುವಂಥದ್ದು. ಹಾಗೆ ಪ್ರತಿ ಗುರುವಾರ ಸ್ವಾಮಿ ದಕ್ಷಿಣ ಮೂರ್ತಿಯಾಗಿರೋದ್ರಿಂದ ಅವನಿಗೆ ವಿಶೇಷವಾಗಿ ಸಂಜೆ ಅಭಿಷೇಕ ಪೂಜೆ, ಹಾಗೆ ಭಕ್ತಾದಿಗಳಿಗೆಲ್ಲ ಕೈಗೆ ದಾರವನ್ನು ಕಟ್ಟಲಾಗತ್ತೆ. ವಿಶೇಷವಾಗಿ ಈ ದೇವಸ್ಥಾನದಲ್ಲಿ ಇಷ್ಟು ಪೂಜೆಗಳಾಗ್ತಾ ಇರುತ್ತೆ. ಹಾಗೆ ಪ್ರತಿ ಸೋಮವಾರ ವಿಶೇಷವಾಗಿ ಪೂಜೆ ಆಗುತ್ತೆ. ಹಾಗೆ ಸಂಜೆ ದೀಪ ಅಲಂಕಾರ ಆಗಿ ಮಹಾಮಂಗಳಾರತಿ ಆಗ್ತದೆ. ಈ ವಿಶೇಷವಾಗಿರುವಂಥ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಶಿವರಾತ್ರಿಯ ಕೊನೆಯ ಅಂದರೆ ಶನಿವಾರ ಬೆಳಗ್ಗೆ ನಾಲ್ಕು ಗಂಟೆಗೆ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ಹಾಗೆ ಪುಷ್ಪಾಲಂಕಾರ ಮಾಡ್ತೀವಿ. ಆಮೇಲೆ ಮತ್ತೆ ಕಾಡುಮಲ್ಲೇಶ್ವರ ರಥ ಇರೋದ್ರಿಂದ ದೇವಸ್ಥಾನಕ್ಕೆ ತುಂಬ ಭಕ್ತಾದಿಗಳು ಬರ್ತಾರೆ, ಅವರೆಲ್ಲರಿಗೂ ಅವಕಾಶ ಮಾಡಿಕೊಡ್ತೀವಿ. Ilovemalleshwaram channel ವರ್ಗದವರಿಗೆಲ್ಲ ವಂದನೆಗಳು.